ಕಾವೇರಿ ಕನ್ನಡ ಮೀಡಿಯಂದಲ್ಲಿ ಕಾವೇರಿ ರೆಡಿ ಆಗ್ತಾಳೆ ಕನ್ನಡಿ ಮುಂದೆ. ಅಗತ್ಯ ಹೇಳ್ತಾರೆ, ಏಯ್ ಸ್ವಲ್ಪ ಸರಿ ರೀ ಹೆಂಡ್ತಿ, ನಾನು ರೆಡಿ ಆಗಬೇಕು, ನನಗೂ ಕನ್ನಡಿ ಬಿಟ್ಕೊಡಿ, ನೀವು ರೆಡಿ ಆಗೋ ಹೊತ್ತಿಗೆ ಗಂಡ್ಮಕ್ಳು ಹತ್ತು ಸರಿ ರೆಡಿ ಆಗಿರ್ತಾರೆ ಅಂತ ಹೇಳ್ತಾರೆ. ನೀವು ಮೂರು ಕೂದಲಿದೆ, ಇದನ್ನ ಬಾಚ್ಕೊಳ್ಳೋಕ್ಕೆ ನಿಮಗೆ ಅಷ್ಟು ಟೈಮ್ ಆಗ್ಬಿಡುತ್ತಾ ಅಂತ ಕಾವೇರಿ ಅವರು ಹೇಳ್ತಾರೆ ಅಗಸ್ತ್ಯ ಅವರಿಗೆ. ನೋಡಿ, ನಾ ಏನು ಮುಖಕ್ಕೆ ಪೌಡ್ರು ಏನು ಮೆತ್ಕೊಳ್ಳಲ್ಲ, ನೈಸರ್ಗಿಕವಾಗಿ ಸುಂದರವಾಗಿದ್ದವರಿಗೆ ಏನೂ ಈ ಥರ ಬೇಡ ಅಂತ ಹೇಳ್ತಾರೆ. ಅಯ್ಯೋ ಹೆಂಡ್ತಿ ಟಚ್ ಮಾಡಿಬಿಟ್ರಿ ನನ್ನ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಗಸ್ತ್ಯ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಜಡೆಯನ್ನು ಕಟ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಅಗಸ್ತ್ಯ ಹಿಂದ್ಗಡೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾನೆ ಕಾವೇರಿನ. ಬೇಕು ಅಂತಲೇ ಒಂದು ಗುಂಡಿನ ಗುಂಡಿನ ಕಿತ್ತಾಕೊಳ್ತಾನೆ, ಅಂಗಿದು ಗುಂಡಿನ. ಈಗ ಮಾಡ್ತೀನಿ ಇರು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಗುಂಡಿನ ಹೊತ್ತಾಕ್ತೀನಿ. ಅಯ್ಯೋ ಸರ್, ನಾನು ನೋಡಿಲ್ಲ ಸರ್, ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ ಕಾವೇರಿ ಅವರು. ಅಯ್ಯೋ ನಾನು ಇಸ್ತ್ರಿ ಮಾಡುವಾಗ ಸರಿಯಾಗೇ ಇತ್ತಲ್ಲ ಅಂತ ಸರ್ ಅಂತ ಹೇಳ್ತಾರೆ ಕಾವೇರಿ ಅವರು. ನಾನು ಬೇಕಂತ ಅದನ್ನೇ ಕಿತ್ತು ಇಲ್ಲಿ ಬೆಡ್ ಮೇಲೆ ಹೊತ್ತಾಕಿದ್ದೀನ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಅವರು ಬೆಡ್ ಮೇಲಿರೋ ಗುಂಡಿಯನ್ನು ನೋಡ್ತಾರೆ. ವಿವೇಕ ಮತ್ತು ಅನಿ ಅನಿಕಾ ಅವರು ರೂಮಲ್ಲಿ ಇರ್ತಾರೆ. ವಿವೇಕ ರೆಡಿ ಆಗ್ತಾನೆ. ಏನು ಅನಿಕಾ, ಏನೋ ಅಂದರೂ ಹೇಳಬೇಕು ಅಂದ್ಕೊಂಡಿದ್ಯಾ, ಸ್ಕೂಲ್ಗೆ ಹೋಗಲ್ವಾ, ರೆಡಿ ಆಗಿಲ್ವಾ ನೀನು ಅಂತ ವಿವೇಕ್ ಹೇಳ್ತಾನೆ. ಅದೇ ಕೇಳಬೇಕು ಅಂದ್ಕೊಂಡಿದ್ದೆ ನಾನು ನಿನಗೆ, ನಾನು ಸ್ಕೂಲ್ಗೆ ಹೋಗಬೇಕಾ ಬೇಡವಾ ಅಂತ ನೀವೇ ಹೇಳಿ ಅಂತ ಅನಿಕಾ ಕೇಳ್ತಾರೆ. ಅಯ್ಯೋ ಅನಿಕಾ, ಅದು ಪ್ರೊಫೆಷ್ನಲ್, ನೀನು ಹೋಗು ಅಂತ ಹೇಳ್ತಾರೆ ವಿವೇಕ್ ಅವರು. ಅನಿಕಾ ನೀವು ಹೋಗು, ಇಲ್ಲಿ ಕಾವೇರಿ ಮತ್ತು ಆ ನೇತ್ರ ಇದ್ದಾರಲ್ಲ ಅವ್ರು ನೋಡ್ಕೊತಾರೆ, ಬೃಂದಾಗ ಅದು ಇಷ್ಟ ಆಗಲ್ಲ ತನ್ನ ಪ್ರೊಫೆಷ್ನಲ್ ಬಿಟ್ಟು ನೋಡ್ಕೊಳ್ಳೋಕ್ಕೆ ಅಂತ. ಅಜ್ಜಿ ಹೇಳಿದರು ಸೀಕ್ರೆಟ್ ಪಾರ್ಟ್ನರ್ ಇದ್ದಾರೆ ಅಂತ ಹೇಳಿದರು ಅಂತ ವಿವೇಕ್ ಹೇಳ್ತಾರೆ. ಇದನ್ನು ನೀನೇ ತಿಳ್ಕೊ, ಅಜ್ಜಿಗೆ ನೀನೇ ಕೇಳು ಅಂತ ವಿವೇಕ್ ಹೇಳ್ತಾನೆ. ಇದನ್ನೆಲ್ಲ ಅಜ್ಜಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ಅನಿಕಾ. ಹಾಗಿರಲ್ಲ ಈಗೀಗ ಇರಲ್ಲ ಅಂತ ಹೇಳ್ತಾರೆ. ಎಲ್ಲ ಉಲ್ಟಾ ಹೊಡಿತಾ ಅಂತ ವಿವೇಕ್ ಹೇಳ್ತಾರೆ. ಅಷ್ಟು ಈಸಿಯಾಗಿ ನೀ ಹೇಳ್ಬೇಡ ಅನಿಕಾ ಅಂತ ಹೇಳ್ತಾರೆ. ಓಕೆ ಫೈನ್, ಆ ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ ನಾನು ಫೈಂಡ್ ಔಟ್ ಮಾಡೋಣ ಅಂತ ಹೇಳ್ತಾರೆ ಅನಿಕಾ. ಅದು ನೀನೇ ಮಾಡಬೇಕು, ನಿನಗೆ ಆ ಟಾಸ್ಕು ನೀನೇ ಮಾಡು ಅಂತ ಹೇಳ್ತಾರೆ ವಿವೇಕ. ಓಹೋ, ಯಜಮಾನರು ಈ ಥರನೂ ಪ್ರಯೋಗ ಮಾಡೋದಕ್ಕೆ ಶುರು ಮಾಡಿದ್ರ ಅಂತ ಕಾವೇರಿಯವರು ಗುಂಡಿನ ನೋಡಿ ಹೇಳ್ತಾರೆ. ನೀವು ಹೋಗಿ ತಗೊಂಡು ಬನ್ನಿ, ಸುಜಿತಾರನ್ನ ತಗೊಂಡು ಬಾ ಅಂತ ಹೇಳ್ತಾರೆ. ಹೋಗಿ ತರ್ತಾರೆ. ಅಷ್ಟೊತ್ತಿಗೆ ತೆಗೆದುಕೊಂಡು ಬಂದು ಬೇಕು ಅಂತಲೇ ಸ್ವಲ್ಪ ಚುಚ್ಚುತ್ತಾರೆ. ಅಯ್ಯಯ್ಯೋ ಕ್ಷಮಿಸ್ಬಿಡಿ ಸರ್, ಆದರೆ ಈ ಗುಂಡಿ ತನ್ನಿಂದ ತಾನೇ ಕಿತ್ತ ಹಾಗಿರೋ ಇಲ್ಲ ಸರ್, ಈ ಗುಂಡಿ ಯಾರೋ ಬೇಕಂತರ್ದನೇ ಕಿತ್ಕು ಹಾಗಿರೋದೇ ಇದೆ ಅಂತ ಹೇಳ್ತಾರೆ. ಅಯ್ಯೋ ನಾನು ಮಾಡ್ಕೊಳ್ತೀನಿ ಸರ್, ನಾನು ಗುಂಡಿನ ಹಚ್ಕೊಡ್ತೀನಿ ಅಂತ ಹೇಳ್ತಾರೆ. ಕಾವೇರಿಯವರು ಹೇಳ್ತಾರೆ, ಅಯ್ಯೋ ನೀವು ಬೇಕು ಅಂತ ಕೇಳೋದಾದರೆ ಎರಡನೇ ಗುಂಡಿ ಕೇಳಬೇಕೋ ಇಲ್ವಾ, ಯಾಕಂದರೆ ಎಲ್ಲ ಗುಂಡಿ ಹಚ್ಚಿದ ನಂತರ ಬಾಯಿಂದ ಕಟ್ ಮಾಡೋಕ್ಕೆ ಅಷ್ಟು ಗೊತ್ತಾಗಲ್ವಾ ಅಂತ ಹೇಳ್ತಾರೆ ಕಾವೇರಿಯವರು. ಆವಾಗ ಕಾವೇರಿನ ತಪ್ಕೊಳ್ತಾರೆ, ಅಗಸ್ತ್ಯ ಅವರು ತಪ್ಕೊಳ್ತಾರೆ. ನಾನು ನನ್ನ ಹೇಳ್ತೇನ ತಪ್ಕೊಳ್ಳೋಕೆ ಏನು ಹೊತ್ತು ಗೊತ್ತು ನೋಡಬೇಕಾ ಅಂತ ಹೇಳ್ತಾರೆ.
ಅಗಸ್ತ್ಯ ಅವರು. ತಪ್ಕೊಳ್ತಾರೆ ಕಾವೇರಿ ಅವ್ರನ್ನ. ಕಾವೇರಿ ಅಗಸ್ತ್ಯ ಕೆಳಗಡೆ ಬರ್ತಾರೆ. ಶಶಿ ಅವರು ಎಲ್ಲರೂ ಅಲ್ಲೇ ಕೂತ್ಕೊಂಡಿರ್ತಾರೆ. ಸ್ಕೂಲಿಗೆ ಎಲ್ಲರೂ ಒಟ್ಟಿಗೆ ಹೊಂಟ್ರಾ? ಹಾಂ ಹೋಗಿ ಹೋಗಿ ಅಂತ ಹೇಳ್ತಾರೆ. ಹೋಯ್ ನಿಂತ್ಕೊಳ್ಳೆ ಅಲ್ಲಿ ಅಂತ ಅಂಬಿಕಾ ಅವರು ಹೇಳ್ತಾರೆ. ನೀನು ಅಂಬಿಕಾ ಈ ಥರ ಕೇಳ್ತಾ ಇದೆಯಾ ಅಂತ ಹೇಳ್ತಾರೆ. ನಮ್ಮ ಟೀಚರ್ ತಾನೇ ಅವರು ಅಂತ ಕಾವೇರಿ ಅವರು ಹೇಳ್ತಾರೆ. ಕಾವೇರಿಯವರು ಬಂದು ಕಲಿಸೋದಕ್ಕೆ ಹುಡುಗರೆಲ್ಲ ಕಾಯ್ತಾ ಇರ್ತಾರೆ ಅಂತ ಹೇಳ್ತಾರೆ. ಹೌದು, ಕಾವೇರಿ ಸ್ಕೂಲ್ಗೆ ಹೋಗೋಕ್ಕೆ ಯಾರನ್ನ ಯಾಕೆ ಕೇಳಬೇಕು ಅಂತ ಹೇಳ್ತಾರೆ ಶಶಿಯವರು. ಕೇಳಬೇಕು ಶಶಿ, ನನ್ನನ್ನು ಕೇಳಬೇಕು ಅಂತ ಅಂಬಿಕಾ ಅವರು ಹೇಳ್ತಾರೆ. ನೀ ಅಲ್ಲಿ ಕುತ್ಕೊಂಡವರು ನಿಂತ್ಕೊಳ್ತಾರೆ. ಸರಿಯತ್ತೆ ಶಾಲೆ, ಸರಿಯತ್ತೆ, ನಾನು ಮಕ್ಕಳು ಕಾಯ್ತಾ ಇರ್ತಾರೆ, ಶಾಲೆಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಏಯ್ ಬೇಡ ಕಣೆ, ನೀ ಕೇಳಿದ ತಕ್ಷಣ ನಾನು ಹೋಗು ಅಂತ ಹೇಳ್ಬಿಡ್ತೀನಾ, ನೀನು ಮುಂದೆ ಎಲ್ಲಿಗೂ ಹೋಗೋದು ಬೇಡ ಅಂತ ಅಂಬಿಕಾ ಅವರು ಹೇಳ್ತಾರೆ. ಏನು ಮಾತಾಡ್ತಾ ಇದ್ದೀಯಾ ಅಂತ ಗೊತ್ತಾ ಅಂತ ಅಜ್ಜಿ ಹೇಳ್ತಾರೆ. ಮೊದಲು ಹೋಗ್ತಿದ್ಲು, ಈಗ ಕೂಡ ಹೋಗ್ತಾಳೆ ಅಷ್ಟೇ. ಮೊದಲು ಹೋಗ್ತಿದ್ಲು ಸರಿ ಅತ್ತೆ, ಈಗ ಸೊಸೆ ಅಂತ ಕುಣಿತಾ ಇದ್ಲ ಕುಣಿತಾ ಇದ್ದಾಳಲ್ಲ, ಹೋ ಕೇಳದೆ ಹೋಗದೆ ಹೋಗ್ಬೇಕು ಆಗ್ಬಿಡುತ್ತಾ ಅಂತ ಹೇಳ್ತಾರೆ. ಅಯ್ಯೋ ಏನೇ ನಿಂದು ಗೋಳು ಅಂಬಿಕಾ, ಹೇಳಿದ್ದೇ ಹೇಳ್ತೀಯ ಹೇಳಿದ್ದೇ ಹೇಳ್ತೀಯ, ಹೇಳ್ದೆ ಕೇಳದೆ ಹೋಗ್ತೆ ಅಂದ್ರೆ ಏನೇ ಅರ್ಥ ಅಂತ ಹೇಳ್ತಾರೆ. ಏನು ರಗಳೆ ನಿಂದು ಅಂತ ಹೇಳ್ತಾರೆ. ಮನೆ ಸೊಸೆ ಅಂದಮೇಲೆ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ ಅಂತ ಹೇಳ್ತಾರೆ. ಹೊರಟು ನಿಂತರೆ ಮನೆಯಲ್ಲಿ ಯಾರು ನೋಡ್ಕೊಳ್ತಾರೆ ಶಶಿ ಅಂತ ಹೇಳ್ತಾರೆ ಅಂಬಿಕಾ ಅವರು. ರಾಯಲ್ ಫ್ಯಾಮಿಲಿಯಿಂದ ಬಂದಿರೋ ಥರ ನಡ್ಕೊಂಡ್ರೆ ಅವಳ ಜವಾಬ್ದಾರಿ ಏನು, ಸ್ಥಾನ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಮಾಮ್ ಯಾಕೆ ಯಾವುದಕ್ಕೆ ಯಾವ ಏನೇನೋ ಲಿಂಕ್ ಮಾಡಿ ಮಾತಾಡ್ತಾ ಇದ್ದೀರಾ? ಅವಳು ಟೀಚರ್ ಆಗಿದ್ದಾಳೆ, ಕಲ್ಸಕ್ಕೆ ಹೋಗಬೇಕು ಅವಳು, ಹಾಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಏಯ್ ಎಲ್ಲ ವಹಿಸ್ಕೊಂಡು ಮಾತಾಡಬೇಡ ಅಂತ ಹೇಳ್ತಾರೆ. ಅಗಸ್ತ್ಯಗೆ ಅನಿಕಾ ಹೇಳ್ತಾರೆ, ಅಲ್ವಾ ಮತ್ತೆ ಅಂತ ಹೇಳ್ತಾರೆ. ನಾಣಿ ಹೇಳ್ತಾರೆ, ಟೀಚರಮ್ಮ ನೀವು ಹೋಗಿ, ನಾನು ನೇತ್ರ ಇದ್ದಾವೆ ಅಲ್ಲ, ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಅಂಬಿಕಾ ಅಷ್ಟೊತ್ತಿಗೆ ಬಂದೆ, ಏಯ್ ಮನೆಯವರಾಗಿ ನಾವು ಮಾತಾಡ್ತಿದ್ದೀವಿ, ನೀವೇನೇ ಮಧ್ಯೆ ಮಾತಾಡೋದು ಅಂತ ಹೇಳ್ತಾರೆ ಅಂಬಿಕಾ. ವಿವೇಕ್ ಅವರು ಅನಿಕಾನ ಕರ್ಕೊಂಡು ಹೋಗ್ತಾರೆ, ಬಾ ಹೋಗೋಣ ಅಂತ. ಅಜ್ಜಿ ನಾನು ಮನೇಲೇ ಇರ್ತೀನಿ ಅಂತ ಕಾವೇರಿ ಅವರು ಹೇಳ್ತಾರೆ. ಅತ್ತೆನೇ ಹೇಳಿದರು, ಈಗ ಸೊಸೆ ಅಂತ ಅವರೇ ಒಪ್ಕೊಂಡಿದ್ದಾರಲ್ಲ, ಅವ್ರ ಮಾತು ಕೇಳಬೇಕಲ್ಲ ಅಂತ ಹೇಳ್ತಾರೆ. ಏಯ್ ಡೈಲಾಗ್ ಎಲ್ಲ ಹೊಡೆದಿದ್ದು ಸಾಕು ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಂಬಿಕಾ ನಾಲ್ಗೆ ನಾವು ಉದ್ದ ಮಾಡ್ತಾ ಇದ್ದೀಯಾ ಅಂತ ಅಜ್ಜಿ ಹೇಳ್ತಾರೆ. ಅಗಸ್ತ್ಯ ಸ್ಕೂಲ್ಗೆ ಬೇರೆ ಟೀಚರ್ನ ಚೆನ್ನಾಗಿ ಓದಿದವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರೆ ಆಯಿತು ಅಂತ ಅಂಬಿಕಾ ಅವರು ಹೇಳ್ತಾರೆ. ಕಾವೇರಿ ಅವರೇ ಅಂತ ಕರೀತಾರೆ ಅಗಸ್ತ್ಯ. ಇಲ್ಲ ಸರ್ ನಾನು ಬರಲ್ಲ ಅಂತ ಹೇಳ್ತಾರೆ ಕಾವೇರಿ. ಇವರೇ ನನ್ನ ಸೊಸೆ ಅಂತ ಒಪ್ಕೊಂಡ್ಮೇಲೆ ಇವ್ರ ಮಾತನ್ನು ಕೇಳೋದು ನಮ್ಮ ಕರ್ತವ್ಯ ಅಲ್ವಾ ಸರ್ ಅಂತ ಹೇಳ್ತಾರೆ ಕಾವೇರಿ. ಇಷ್ಟೆಲ್ಲ ಆದಮೇಲೆ ಬೃಂದನೇ ಹುಷಾರಾದ್ಲು, ನಿನಗೆ ತಲೆ ಸರಿ ಆಗಲಿಲ್ವೇನೆ ಅಂತ ಹೇಳ್ತಾರೆ ಶಶಿಯವರು. ಓಯ್ ನೀನೇನೆ ಮಾಡ್ತಾ ಇದೀಯಾ, ಹೋಗೆ ಬೃಂದನ್ ಸೇವೆ ಮಾಡ್ಕೊಂಡು ಬಿದ್ದಿರ್ಬೇಕು ಮನೆಯಲ್ಲಿ, ಹೋಗೆ ಅಂತ ಹೇಳ್ತಾರೆ.